Savadatti ಏಳುಕೊಳ್ಳದ ಶ್ರೀ ರೇಣುಕಾ ಯಲ್ಲಮ್ಮನ ಗುಡ್ಡಕ್ಕೆ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಕುಟುಂಬ ಸಮೇತ ಬುಧವಾರ ಭೇಟಿ ನೀಡಿ ಆದಿಶಕ್ತಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ದರ್ಶನ ಆಶೀರ್ವಾದ ಪಡೆದುಕೊಂಡರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಿತ್ತೂರು ಕರ್ನಾಟಕದ ಪ್ರಮುಖ ಶಕ್ತಿ ಕೇಂದ್ರ ಇದಾಗಿದೆ. ಮೂರ್ನಾಲ್ಕು ರಾಜ್ಯಗಳಿಂದ ಲಕ್ಷಾಂತರ ಭಕ್ತರು ಯಲ್ಲಮ್ಮನ ಸಾನ್ನಿಧ್ಯಕ್ಕೆ ಆಗಮಿಸುತ್ತಾರೆ. ಅವರಿಗೆ ಅಗತ್ಯ ಮೂಲ ಸೌಕರ್ಯ ಒದಗಿಸಬೇಕು. ಜಿಲ್ಲಾಧಿಕಾರಿಗಳು ನಿರಂತರವಾಗಿ ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ವ್ಯವಸ್ಥೆ ಪರಿಶೀಲಿಸಬೇಕು, ಶುಚಿತ್ವಕ್ಕೆ ಒತ್ತು ಕೊಡಬೇಕು ಎಂದು ತಿಳಿಸಿದರು. ತಿರುಪತಿ ಮಾದರಿಯಲ್ಲಿ ಯಲ್ಲಮ್ಮನ ಗುಡ್ಡದಿಂದ ಸುತ್ತಲಿನ ಎರಡು ಕಿಲೋಮೀಟರ್ ಪರಿಸರದಲ್ಲಿ ಮೂಲ ಸೌಲಭ್ಯ ಅಭಿವೃದ್ಧಿಪಡಿಸಬೇಕಿದೆ. ಆಗ ಭಕ್ತರಿಗೆ ಅನುಕೂಲವಾಗುತ್ತದೆ ಎಂದು ಅಭಿಪ್ರಾಯಪಟ್ಟರು. ಯಲ್ಲಮ್ಮನ ಗುಡ್ಡ ಅಭಿವೃದ್ಧಿಗೆ ಸಂಬಂಧಿಸಿ ನ್ಯಾಯಾಲಯದ ಮೆಟ್ಟಿಲೇರಿದ ವ್ಯಾಜ್ಯವನ್ನು ಸ್ಥಳೀಯವಾಗಿಯೇ ಹಿರಿಯರೆಲ್ಲರೂ ಸೇರಿಕೊಂಡು ಬಗೆಹರಿಸಿಕೊಳ್ಳಬೇಕು ಎಂದು ಸಲಹೆ ಕೊಟ್ಟರು. ಶ್ರೀ ಕ್ಷೇತ್ರ ಯಲ್ಲಮ್ಮನ ದೇವಸ್ಥಾನದಲ್ಲಿ ಅಭಿವೃದ್ಧಿ ಕಾಮಗಾರಿಯ ಕುರಿತು ಇರುವಂತ ಕೋರ್ಟ್ ವ್ಯಾಜ್ಯವನ್ನು ಪರಿಹರಿಸುವ ನಿಟ್ಟಿನಲ್ಲಿ ಜಿಲ್ಲಾಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕಿದ್ದು, ಕೋರ್ಟ್ನಲ್ಲಿ ತಕರಾರು ಮಾಡಿದವರ ಜೊತೆ ಚರ್ಚಿಸಿ ತಕ್ಷಣ ಅದಕ್ಕೊಂದು ವ್ಯವಸ್ಥೆ ಮಾಡಬೇಕೆಂದು ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಹೇಳಿದರು. ಚೆನ್ನಮ್ಮ ಬಸವರಾಜ ಬೊಮ್ಮಾಯಿ, ರತ್ನಮ್ಮ ಆನಂದ್ ಮಾಮನಿ, ವಿರೂಪಾಕ್ಷ ಮಾಮನಿ, ಆದಿತಿ, ಗಿರ್ಜಮ್ಮ, ಪ್ರೇಮಾ ಪಾಟೀಲ್, ದೇವಸ್ಥಾನ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಬಸಯ್ಯ ಹಿರೇಮಠ, ದೇವಸ್ಥಾನ ಕಾರ್ಯನಿರ್ವಾಹಕ ಅಧಿಕಾರಿ ಎಸ್ಪಿಬಿ ಮಹೇಶ್, ತಹಶೀಲ್ದಾರ್ ಮಲ್ಲಿಕಾರ್ಜುನ್ ಹೆಗ್ಗನ್ನವರ್, ಕೊಳ್ಳಪ್ಪಗೌಡ ಗಂದಿಗವಾಡ್, ವೈವೈ ಕಾಳಪ್ಪನವರ್, ಜಗದೀಶ್ ಕೌಜಗೇರಿ, ರಾಜು ನಿಡೂನಿ, ಅಧೀಕ್ಷಕಿ ನಾಗರತ್ನ ಚೋಳಿನ್, ಜಗದೀಶ್ ಶಿಂತ್ರಿ, ಕುಮಾರಸ್ವಾಮಿ ತಲ್ಲೂರ್ಮಠ್. ಶ್ರೀ ಕ್ಷೇತ್ರಕ್ಕೆ ಆಗಮಿಸಿದ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರನ್ನು ದೇವಸ್ಥಾನ ವತಿಯಿಂದ ಶಾಲು ಹೊದಿಸಿ ಸತ್ಕರಿಸಲಾಯಿತು. ವರದಿ ಸದ್ದಾಂ ಗುಡನವರ್.
ಎಷ್ಟು ಮಾಡಿದ್ರು ಅಷ್ಟೇ. ಅಲ್ಲಿನೂ ಕೂಡ ಸ್ವಲ್ಪ ಸಿಸ್ಟಮ್ ಗಿಸ್ಟಮ್ ಏನಾದ್ರು ಮಾಡೋಕ್ಕಾಗುತ್ತೆ ನೋಡ್ರಿ. ಈ ಥರ ಗಲೀಜಲ್ಲಿ ಓಡಾಡಿದ್ರೆ ಭಕ್ತರು ಹಂಗೆ ಅದಾರ ಮತ್ತು ಬೇರೆ. ಸ್ವಚ್ಛತೆ ಕಾಪಾಡೋದು ಭಾಳ ಇಂಪಾರ್ಟೆಂಟ್.
ಎಲ್ಲ ಕ್ರಿಯಾ ಯೋಜನೆ ಮಾಡಿಸಿಟ್ಟಿದ್ವಿ.
ಕ್ರಿಯಾ ಯೋಜನೆ ಆಯ್ತು ರೀ.
ಹಾಂ, ತೊಗೊಂಡ್ರಿ.
ಸ್ವಚ್ಛತೆ ಮಾಡೋಕೆ ಏನು ಕ್ರಿಯಾ ಯೋಜನೆ ಬೇಕು ನಿಮ್ಗೆ?